ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿಯಲ್ಲಿರುವ ಹಳೆಯ ಪೊಲೀಸ್ ಠಾಣೆಯ ಆವರಣದಲ್ಲಿ ಕೆ.ಟಿ.ಟಿ.ಎಂ ಸಂಸ್ಥೆ ಮತ್ತು ಎನೇಬಲ್ಸ್ ಯುನೈಟೆಡ್ ಸಂಸ್ಥೆ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಕೆ.ಟಿ.ಟಿ.ಎಂ ಸಂಸ್ಥೆ ಮತ್ತು ಎನೇಬಲ್ಸ್ ಯುನೈಟೆಡ್ ಸಂಸ್ಥೆಯ ಮುಖ್ಯಸ್ಥರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಹೃದಯ, ಕಣ್ಣು, ಮೂಳೆ, ರಕ್ತದೊತ್ತಡ ಪರೀಕ್ಷೆ, ಮಧುಮೇಹ ಪರೀಕ್ಷೆ ಸೇರಿದಂತೆ ಹಲವು ಪರೀಕ್ಷೆಗಳನ್ನು ನುರಿತ ವೈದ್ಯರು ಸ್ಥಳದಲ್ಲಿಯೇ ಪರೀಕ್ಷೆಯನ್ನು ಮಾಡಿ ನಂತರ ಔಷಧಿಯನ್ನು ಸಹ ಉಚಿತವಾಗಿ ವಿತರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕೆ.ಟಿ.ಟಿ.ಎಂ ಸಂಸ್ಥೆಯ ಟಿ.ಆರ್.ನಾಗರಾಜ್, ಎಸ್.ಬಾಲನ್, ಎಂ.ಪ್ರವೀಣ್, ಡಾ ಮಧುಸೂದನ್, ಈಶ್ವರ್, ಕೃಷ್ಣಕುಮಾರ್, ವಾಸುದೇವ್, ಚೇತನ್, ಅರುಣ್ ಡಿಸೋಜ, ಎನೇಬಲ್ಸ್ ಯುನೈಟೆಡ್ ಅಶ್ವಿನ್, ಚೇತನ್, ಕಣ್ಣನ್ ಮತ್ತು ಸ್ಥಳೀಯ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.
द्वादशोऽध्यायः। अर्जुन उवाच। एवं सततयुक्ता ये भक्तास्त्वां पर्युपासते, ये चाप्यक्षरमव्यक्तं तेषां के योगवित्तमाः। श्रीभगवानुवाच। मय्यावेश्य मनो ये मां नित्ययुक्ता उपासते, श्रद्धया परयोपेताः ते मे युक्ततमा मताः।
ನಿಮ್ಗಾಗಲೇ ಗೊತ್ತಿರೋ ಹಾಗೆ ನಾವು ಸುಮಾರು ಹೆಲ್ತ್ ಕ್ಯಾಂಪ್ ಮಾಡಿದ್ವಿ. ಫಸ್ಟ್ಗೆ ನಾವು ಆ ಒಂದು ಪಿ ಎಚ್ ಸಿ ಮುಂದ್ಗಡೆ ಮಾಡ್ತಾ ಇದ್ವಿ. ಈ ಪೊಲೀಸ್ ಸ್ಟೇಷನ್ ಅಂಡರ್ ಕನ್ಸ್ಟ್ರಕ್ಷನ್ ಇತ್ತು. ಅದಾದ್ಮೇಲೆ ಹೊಸ ಪೊಲೀಸ್ ಸ್ಟೇಷನ್ ಮೂವ್ ಆಗಿದ ತಕ್ಷಣ ನಮ್ಗೆ ಒಳ್ಳೆ ಜಾಗ ಸಿಕ್ಕಿದೆ. I thank to T M C. So ತುಂಬಾನೇ ರಿಯಲಿ ಅಪ್ರಿಷಿಯೇಟ್ ಮಾಡೋಕೆ ಈ ಜಾಗ ಕೊಟ್ಟಿದ್ದಕ್ಕೆ ನಮಗೆ. ಅದರಿಂದ ತುಂಬಾನೇ ಸುಸೂತ್ರವಾಗಿ ನಡೀತಾ ಇದೆ. ಇಲ್ಲೆಲ್ಲ ಬಂದು ಈ ಥರ ಎನ್ಕರೇಜ್ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ನಮಸ್ಕಾರ ಹಾಗೂ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಈ ಕಾರ್ಯಕ್ರಮ ನಡೆಸೋದು ಅಷ್ಟು ಸುಲಭ ಅಲ್ಲ, ಎಲ್ಲರದು ಸಪೋರ್ಟ್ ಬೇಕಾಗುತ್ತೆ. Especially local T M C ಇರ್ಬೋದು, N G O enables Chetan sir ಇರ್ಬೋದು, ಆಮೇಲೆ ಲೈಕ್ ವಾಲಂಟ್ರಿ ಶ್ರೀಕುಮಾರ್ ಸರ್ ಅಂತ ಎಲ್ಲ ಲೋಕಲ್ ಬಂದು ಮಾಡೋದಕ್ಕೆ ಸಪೋರ್ಟ್ ಮಾಡೋದಕ್ಕೆ ಈ ಕಾರ್ಯಕ್ರಮ ನಡೆಸೋ ನೀನು ಯಶಸ್ವಿಗೊಳಿಸೋಕ್ಕೆ ಸಾಧ್ಯ ಆಗುತ್ತೆ. ನಾವು ಸುಮಾರು ಸತಿ ನಾನೆಲ್ಲ ಮೀಡಿಯಾದಲ್ಲಾಗಿರ್ಬೋದು ಅಥವಾ ಸ್ಪೀಚಲ್ಲಾಗಿರ್ಬೋದು ಹೇಳಿರ್ಬೋದು. ಸೊ ಅದೇ ಥರ ಇವಾಗಲೂ ರಿಪೀಟ್ ಮಾಡ್ತಾ ಇದ್ದೀನಿ. ಏನಂತಂದ್ರೆ ನಾವು ಅಂಡರ್ ತ್ರೀ ಪಿಲ್ಲರ್ ಆಕ್ಟಿವಿಟಿಲಿ ಮಾಡ್ತಾ ಇದೀವಿ ನಾವು ಈ ಕಾರ್ಯಕ್ರಮ ಸಿ ಎಸ್ ಆರ್ ಇದರಲ್ಲಿ ಹೆಲ್ತ್, ಎಜುಕೇಶನ್, ಎನ್ವೈರ್ಮೆಂಟು. ಸೊ ಎಜುಕೇಶನಿಗೆ ಬಂದಾಗ ನಾವು ಈ ರೀತಿ ಈ ಥರದೊಂದು ಕಾರ್ಯಕ್ರಮಗಳು, ಆಮೇಲೆ ಬೇಸಿಕ್ ಫೆಸಿಲಿಟಿ ಇರ್ಬೋದು ಪಿ ಎಚ್ ಸಿಗೆ, ಈ ಥರದ ಏನಾದರೂ ಒಂದು ಕಾರ್ಯಕ್ರಮ ನಡ್ಕೊಂಡು ಬರ್ತಾನೆ ಇದೀವಿ. ಸ್ಕೂಲ್ಗೆ ಸುಮಾರು ಡೊನೇಷನ್ಸ್ ಎಲ್ಲ ಮಾಡಿದೀವಿ. ಎನ್ವೈರ್ಮೆಂಟ್ ಮೊನ್ನೆ ತಾನೇ ನಾವು ಒಂದು ಟೆನ್ ಲ್ಯಾಕ್ಸ್ ಕೊಟ್ಬಿಟ್ಟು ಅನಿಮಲ್ ಅಡಾಪ್ಟೇಷನ್ ಮಾಡಿದ್ವಿ. ಮೇ ಬಿ ನೀವು ನೋಡಿರ್ಬೋದು, ಲೋಕಲ್ ಪೇಪರಲ್ಲೆಲ್ಲ ಬಂದಿದೆ. ಸೊ ಆದಷ್ಟು ನಾವು we have to focus only Jigani in and around ಏರಿಯಾದಲ್ಲೇ ಮಾಡ್ಬೇಕಂತಂದು ತಿಳಿದು ಬೇರೆ ಬೇರೆ ಕಂಪ್ನಿಗಳೆಲ್ಲ ಥ್ರೂಔಟ್ ಇಂಡಿಯಾ ಎಲ್ಲಿ ಬೇಕಾದ್ರೂ ಮಾಡೋ ಒಂದು ಪ್ರಾವಿಷನ್ ಇದೆ. ಬಟ್ ನಾವು ಅದನ್ನ ನಾವು ಅದನ್ನ ನಾವು ಲೋಕಲ್ಗೆ ಫೋಕಸ್ ಮಾಡ್ಬೇಕಂತ ನಮ್ಮ ಕಂಪ್ನಿ ಒಂದು ಗೈಡ್ಲೈನ್ಸ್ ಮಾಡ್ಬಿಟ್ಟು ಆದಷ್ಟು ನಾವು ನಾವು ಬೆಳಿಬೇಕು, ನಮ್ಮ ಜೊತೆ ಸೊಸೈಟಿನೂ ಬೆಳೆಯೋ ಒಂದು ಒಂದು ಕಾನ್ಸೆಪ್ಟ್ ಇಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂತಿದೀವಿ. ರೀಸೆಂಟ್ ಆಗಿ ನಾವು ಒಂದು ಹೊಸ ಸ್ಕೂಲ್ನ ಕಟ್ಕೊಡ್ತಾ ಇದ್ದೀವಿ. ಅಲ್ಲಿ ಏಳ್ನೂರು ಸ್ಟೂಡೆಂಟ್ಸ್ ಇದ್ದಾರೆ. ಜಿಗಣಿ ಗೊತ್ತಿರ್ಬೋದು, ಮೈನ್ ರೋಡಲ್ಲೇ ಜಿಗಣಿ ಹಳೆ ಸ್ಕೂಲು. ಸೊ ಮೊನ್ನೆ ತಾನೇ ನಾವು ಪೂಜೆನ ಗುದ್ಲಿ ಪೂಜೆ ಮಾಡಿ ಸ್ಕೂಲ್ ಕಟ್ಟಡವನ್ನು ಒಂದು ನಿರ್ಮಾಣಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಪ್ರಾಬಲಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಾವು ಅಂದ್ಕೊಂಡಂಗೆ ಡೆಫಿನೆಟ್ಲಿ ಒಂದು ಒಳ್ಳೆ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಅದಕ್ಕೂ ತಮ್ಮೆಲ್ಲರೂ ಲೋಕಲ್ ಅವರು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಸೊ ಅಷ್ಟು ಹೇಳ್ತಾ ನಾನು ನಿಮಗೆ ಈ ತುಂಬಾ ಬೋರಿಂಗ್ ಮಾಡ್ಲಿಕ್ಕೆ ಇಷ್ಟಪಡಲ್ಲ. ದಯವಿಟ್ಟು ಹೆಲ್ತ್ ಕ್ಯಾಂಪ್ ಬಂದಿದ್ದೀವಿ, we have to focus for that. Let us work focus on that. Thank you so much.
ನಮ್ಮ ಕಿರ್ಲೋಸ್ಕರ್ ಟೊಯೋಟಾ ಸಂಸ್ಥೆಯಿಂದ ಸುಮಾರು ವರ್ಷಗಳಿಂದ ನಾವು ಈ ಥರ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಸುಮಾರು ಕೆಲಸ ಮಾಡ್ತಾ ಇದ್ದೀವಿ. ಅದು ನಾವು ಜಿಗಣಿನಲ್ಲಿ ಇದ್ದೀವಿ. ನಮ್ಮ ಕಂಪನಿ ಮೂವತ್ತು ವರ್ಷದಿಂದ ಜಿಗಣಿನಲ್ಲಿ ಆಪ್ರೇಟ್ ಆಗ್ತಾ ಇದೆ. ಸೊ ಜಿಗಣಿಗೆ ನಮ್ಮದು ಫೋಕಸ್ ಇರೋದು. ಎಲ್ಲಿ ಬೇಕಾದರೂ ಮಾಡ್ಬೋದು, ಯಾಕಂದರೆ ನಾವು ಇಲ್ಲೇ ಮಾಡಬೇಕಂತ ನಮ್ಮದು ಆಸೆ. ಸೊ ತ್ರೀ ಪಿಲ್ಲರ್ಸ್ ಆ್ಯಕ್ಟಿವಿಟಿ ತೊಗೊಳ್ತಾ ಇದ್ದೀವಿ: ಹೆಲ್ತು, ಎಜುಕೇಷನು ಮತ್ತು ಎನ್ವಿರಾನ್ಮೆಂಟು, ಮೂರು ಇಂಪಾರ್ಟೆಂಟು. ಸೊ ಎಸ್ಪೆಷಲಿ ಹೆಲ್ತು, ಆರೋಗ್ಯ ಇದ್ರೇ ಬೇರೆ ಏನೇ ಲೈಫಲ್ಲಿ ಸಿಕ್ಕಿದ್ರೂ ನಾವು ಎಂಜಾಯ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ಇವತ್ತು ಈ ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದೀವಿ. ಈ ಈ ವರ್ಷ ಇದು ಎರಡನೇ ಹೆಲ್ತ್ ಕ್ಯಾಂಪು. ಈ ಹೆಲ್ತ್ ಕ್ಯಾಂಪಿಗೆ ಪಬ್ಲಿಕ್ ರೆಸ್ಪಾನ್ಸ್ ನೋಡಿದ್ರೆ ತುಂಬ ಖುಷಿ ಆಗ್ತಾ ಇದೆ. ಇವತ್ತಿಂದ ಹೀರೋಸ್ ಆ್ಯಕ್ಚುಲಿ ನಮಗಿಂತ ಡಾಕ್ಟರ್ಗಳು ಮತ್ತು ಮೆಡಿಕಲ್ ಸ್ಟಾಫ್ ಅವರಿದ್ದಾರೆ. ಸೊ ಎಲ್ಲರೂ ಇದನ್ನು ತುಂಬ ಯೂಸ್ ಮಾಡಿಕೊಂಡು, ಡಾಕ್ಟರ್ನ ಅಡ್ವೈಸ್ನ ಕೇಳಿಕೊಂಡು ಜೀವನನ, ಆರೋಗ್ಯನ ಹೆಚ್ಚು ಮಾಡ್ಕೋಬೇಕು. ಇದು ಒಂದೇ ಅಲ್ಲ, ಹೆಲ್ತ್ ಒಂದೇ ಅಲ್ಲ, ನಾವು ಹೇಳಿದಂಗೆ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಲ್ಲಿ ಅನಿಮಲ್ಸ್ ಅಡಾಪ್ಷನ್ ಆಗಲಿ, ಡ್ರಿಂಕಿಂಗ್ ವಾಟರ್ ಫೆಸಿಲಿಟೀಸ್ ಆಗಲಿ, ಆಮೇಲೆ ಪಬ್ಲಿಕ್ ಟಾಯ್ಲೆಟ್ ಆಗಲಿ, ಸ್ಕೂಲ್ಗೆ ಫೆಸಿಲಿಟೀಸು, ಸ್ಕಾಲರ್ಶಿಪ್ಗಳು, ಸ್ಕೂಲ್ ಬಸ್ಗಳು, ಈ ಥರ ಸುಮಾರು ನಮ್ಮ ಕಂಪನಿಯಿಂದ ಮಾಡಿಕೊಡ್ತಾ ಇದ್ದೀವಿ. ಇದು ಕಂಟಿನ್ಯೂ ಆಗುತ್ತೆ, ಮುಂದೆ ಮುಂದೆ ಕಂಟಿನ್ಯೂ ಆಗುತ್ತೆ. ಸೊ ಇದಕ್ಕೆ ಎಲ್ಲರದು ಸಪೋರ್ಟ್ ಬೇಕು. ಅದು ಮಾಡ್ತಾ ಇದ್ದಾರೆ. ಅದಕ್ಕಿಂತ ತುಂಬ ಅದಕ್ಕೆ ತುಂಬ ಧನ್ಯವಾದಗಳು. So thank you very much for all the support. We will continue this activity forever. Thank you.
ಆವತ್ತಿಂದ ಇವತ್ತನಕ ನಮ್ಮ ಫೋಕಸ್ ಇರೋದು ಜಿಗಣಿ. ಯಾಕಂದರೆ ನಾವು ದುಡಿತಾ ಇರೋದು ಜಿಗಣಿಯಲ್ಲಿ ಅಂದಮೇಲೆ, ಫ್ಯಾಕ್ಟ್ರಿ ಇರೋದು ಜಿಗಣಿ ಅಂದಮೇಲೆ, ಬೇರೆ ಬೇರೆ ಫ್ಯಾಕ್ಟ್ರಿಯವರು ಬೇರೆ ಕಡೆ ಮಾಡ್ತಾಯಿದ್ದಾರೆ. ಬಟ್ ನಮ್ಮದು ಬಾಲನ್ ಸರ್ ಹೇಳಿದ ಥರ ಮೂರು ಫೋಕಸ್ಸು: ಒಂದು ಆರೋಗ್ಯ ದೃಷ್ಟಿ, ಆಮೇಲೆ ಎನ್ವಾರ್ಮೆಂಟಲು, ಆಮೇಲೆ ಎಜುಕೇಷನು. ಈಗ ಸುಮಾರು ಕಡೆ ಸ್ಕೂಲ್ಗಳು ಬಂದಿದೆ. ಆದರೆ ಸ್ಕೂಲ್ ಅಂತ ಹೇಳಿದ್ರೆ ಎಲ್ಲ ಟೀಚರ್ಸ್ ಇರ್ಬೋದು, ಅಲ್ಲಿರತಕ್ಕಂಥ ಅವ- ಪಾಠ ಮಾಡೋರು ಇರ್ಬೋದು, ಬಟ್ ಅದೇ ಲೆವೆಲಲ್ಲಿ ಇರ್ತಾರೆ. ನಾವು ಅವರು ಓದಿ ಅವರು ನಮ್ಮನ್ನು ಪಾಠ ಮಾಡಿರೋದ್ರಿಂದ ನಾವೆಲ್ಲ ಬೇರೆ ಬೇರೆ ಕಡೆ ತುಂಬ ಬೆಳೆದಿದ್ದೀವಿ. ಆ ಕಾರಣಕ್ಕೋಸ್ಕರ ನಾವು ಚೆನ್ನಾಗಿ ಬೆಳೆದಿದ್ದ ಒಂದು ಕಾರಣ, ಆ ಕಾರಣಕ್ಕೋಸ್ಕರ ಇಟ್ಕೊಂಡೆ ನಾವು ಇವತ್ತು ಸ್ಕೂಲಲ್ಲಿ ಇರ್ತಕ್ಕಂಥ ಒಂದೊಂದು ಸ್ಕೂಲಲ್ಲಿ ಇರ್ತಕ್ಕಂಥ ಮಕ್ಕಳು ಚೆನ್ನಾಗಿ ಆದರೆ ಇಡೀ ದೇಶ ಇಂಪ್ರೂವ್ ಆಗುತ್ತೆ. ದೇಶ ಇಂಪ್ರೂವ್ ಆದರೆ ಆಟೋಮೆಟಿಕ್ ಜಿಗಣಿ ಇಂಪ್ರೂವ್ ಆಗುತ್ತೆ. ಜಿಗಣಿ ಇಂಪ್ರೂವ್ ಆಗುತ್ತೆ, ನಮ್ಮ ಫ್ಯಾಕ್ಟ್ರಿನ ಇಂಪ್ರೂವ್ ಆಗುತ್ತೆ. ಇವತ್ತು ತನಕ ಕೆ ಟಿ ಟಿ ಎಮ್ ಅಂದರೆ ಇಡೀ ಜಿಗಣಿಯಲ್ಲಿ ಒಂದು ಒಳ್ಳೆ ಒಂದು ಬೆಲೆ ಬಂದಿರೋ ಕಾರಣ ಅಂದರೆ ನಾವು ಮಾಡ್ತಾ ಇರ್ತಕ್ಕಂಥ ಸೇವೆ. ಇವತ್ತು ಸುಮಾರು ಸ್ವಾಮಿ ವಿವೇಕಾನಂದರ ಹೆಸರು ಇರ್ಬೋದು, ಅವ್ರದ್ದು ಹೆಸರು, ನಮ್ಮ ಅಪ್ಪ ತಾ- ತಾತನ ಹೆಸರು ಕೂಡ ನಮಗೆ ಈಗ ಗೊತ್ತಿರಾಗಲ್ಲ. ಆದರೆ ಸೇವೆ ಮಾಡಿರೋ ಹೆಸರು ಮಾತ್ರ ಯಾವತ್ತೂ ನಾವು ಮರೆಯಲ್ಲ. ಆ ಥರ ನಾವು ಇರ್ತೀವೋ ಇಲ್ವೋ ಗೊತ್ತಿಲ್ಲ, K T T M is a permanent stamp. ಅದು ಕೆ ಟಿ ಟಿ ಎಮ್ ಹೆಸರು ಇರುವ, ಕೆ ಟಿ ಟಿ ಎಮ್ ಎಲ್ಲಿ ತನಕ ಇರ್ತದೋ ಅಲ್ಲಿ ತನಕ ಜಿಗಣಿಗೆ ನಾವು ಸೇವೆ ಮಾಡ್ತೀವಿ ಅಂತ ಹೇಳ್ಕೊಂಡು ನಮ್ಮ ಮ್ಯಾನೇಜ್ ಮ್ಯಾನೇಜ್ಮೆಂಟ್ ಪರವಾಗಿ ನಾನು ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇದಕ್ಕೆಲ್ಲ ಸಪೋರ್ಟು ನಮ್ಮ ಮ್ಯಾನೇಜ್ಮೆಂಟ್ ಮಾತ್ರ ಅಲ್ಲ, ಇಲ್ಲಿರ್ತಕ್ಕಂಥ ನಾಗರಿಕರು, ಇಲ್ಲಿರ್ತಕ್ಕಂಥ ಜನ, ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಸಪೋರ್ಟು. ಅದು ಪುರಸಭೆ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಇಲ್ಲಿರ್ತಕ್ಕಂಥ ಜನಗಳಾಗಿರ್ಬೋದು, ಇವ್ರದ್ದು ಎಲ್ಲರ ಸಪೋರ್ಟಿಂದಲೇ ನಾವು ಬೆಳೀತಾ ಇದ್ದೀವಿ. ಇದಕ್ಕೆ ನೀವೆಲ್ಲ ಇನ್ನೂ ಮತ್ತೆ ಸಪೋರ್ಟ್ ಮಾಡಬೇಕು. ನಮ್ಮ ಕಡೆಯಿಂದ ಏನಾಗುತ್ತೋ ನಾವು ಇದನ್ನು ಮಾಡ್ತೀವಿ. ಧನ್ಯವಾದ.
Thank everyone here in Jigani, especially our dear brother, Mister Murli, right, Dharmender Bhai. Uh, this is a program done by K T T M, Enablers United. ನಾವು ಜೊತೆಯಲ್ಲಿ ಸೇರಿ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಇದು ಇದು ಇವಾಗ ನಾಲ್ಕನೇ ಹೆಲ್ತ್ ಕ್ಯಾಂಪ್ ಜಿಗ್ನಿನಲ್ಲಿ ಎರಡು ವರ್ಷನಲ್ಲಿ. ಇನ್ನೂ ಮಾಡ್ತೀವಿ ಇಲ್ಲಿ. We look forward to it. We also done lot of work Covid ಟೈಮ್ನಲ್ಲಿ ಮಾಡಿದ್ವಿ. ಎಜುಕೇಷನ್ ಸೈಡ್ನಲ್ಲಿ ಮಾಡೋಣ. I would like to thank T M C, especially our brother Kirti, who's not here today. Then our two pillars who are incapacitated today, ನಮ್ಮ ಗಿರೀಶ್, ಪ್ರವೀಣ್ ಸರ್, ಅವರಿಲ್ಲ ಇವತ್ತು. ಇಲ್ಲಾಂದರೆ ಅವರು ಎಲ್ಲ ಅರೇಂಜ್ಮೆಂಟ್ಸ್ ಅವರೇ ಮಾಡ್ತಾರೆ. ಧರ್ಮೇಂದರ್ ಭಾಯ್ ಇದ್ದಾರೆ ನಮ್ಮ ಜೊತೆ. ಎಲ್ಲ ಎಲ್ಲ ಪ್ರೋಗ್ರಾಮ್ನಲ್ಲಿ ಅವ್ರು ಯಾವಾಗ ಫ್ರಂಟ್ನಲ್ಲಿನೇ ಇರ್ತಾರೆ. Then of course we have Mister Kannan. I would like to thank the people of Jigani for accepting us as part of the family. ಯಾವಾಗ ನಾವು ಯಾವ ಪ್ರೋಗ್ರಾಮ್ ಮಾಡಿದರೆ ಎಲ್ಲ ಜನ ಸೇರಿ ಕಾಂಟ್ರಿಬ್ಯೂಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ಭಾಳ ಸೋಷಿಯಲ್ ಸರ್ವಿಸ್ ಆಗುತ್ತೆ ಜಿಗ್ನಿನಲ್ಲಿ. ಬೇರೆ ಜಾಗನಲ್ಲಿ ಇಷ್ಟು ಕಾಣಿಸಲ್ಲ. So thank you very much, right? And I would like to thank the media also for always supporting and helping us, right? Thank you, sir.